ಯವ್ವ, ಈಗ ಇಲ್ಲಿ ಕುಂದ್ರ ಗೇಟ್ ಆತೈತೆ ನನ್ನ ಸೊಸೆ ಇನ್ನೂ ಬಂದಿಲ್ಲಲ್ಲ. ಎಲ್ಲೋದಿಕಿ ಅತ್ತ ಇಲ್ಲೇ ಕುಂದ್ರ, ನಾನು ಅಕ್ಕಿ ತಕೊಂಬರ್ತೀನಿ ರೇಷನ್ ಅಂತ ಹೋದ್ಲು, ಇನ್ನೂ ಬಂದಿಲ್ಲಲ್ಲ ಈ ಬೋಸುಡಿ.
ಅಲ್ಲ ಮೀ ಚೆಲುವಿ, ಈ ಥರ ನಾ ಎಷ್ಟು ದಿನ ಅಂತ ಕರ್ಕೊಂಡು ಹೋಗ್ತೀನಿ ನನ್ನ? ಒಂದಿನ ಎಲ್ಲಾರು ಕುಂದ್ರು ಸಹ, ಇಲ್ಲ ಅಂದ್ರೆ ನನ್ನ ಇಲ್ಲೇ ಎಲ್ಲಾರು ಕಟ್ಟಾಕ್ಬಿಟ್ಟು ಹಂಗ ನೋಡ್ಕ. ಅದನ್ ಬಿಟ್ಟು ನಿನ್ನಿಂದ ನಾ ಹೇಳ್ದಂಗೆ ಅಲ್ದ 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 ನನಗೆ ಬ್ಯಾಸ ತೋಗ್ಬಿಟ್ಟೈತೆ ಕಮ್ಲಿ ಚೆಲುವಿ.
ಏನ ಕಮ್ಲಿ? ಯಾವ ಕಮ್ಲಿ? ಯಾವ ಕಮ್ಲಿ ಬಗ್ಗೆ ಮಾತಾಡಕತ್ತೀಯ ಕೆಟ್ಟಡ್ಕ? ಹಾ, ಚೆಲ್ವಿ ಕಣ್ಲೆ ನಾನು. ಕಮ್ಲಿ ಅನ್ನೋಳೆ ಯಾವಳಪ್ಪ? ಯಾವಳ್ಳೆ ಇಟ್ಕೊಂಡಿದೋ ಬೋಸುಡಿ ಮಗನ? ಆಕಿ ಯಾವಳ್ಳೆ?
ಅಯ್ಯಯ್ಯೋ, ಚೆಲುವಮಾನ ಕಮ್ಲಿ ಅಂದ್ಬಿಟ್ಟೆ. ಅಯ್ಯಯ್ಯೋ, ಏನೋ ಅನ್ನಕ್ಕೇನೋ ಅಂತೀನಲ್ಲಪ್ಪ ಬಾಯಕ. ಅದ ಹಿಂಗಂದಂದ ಇವಳನ್ನ ಇನ್ನ ನಾ ಹೆಂಗ ಅಲ್ಸ್ತಾಳ ನನ್ನ, ಏನು ಮಾಡ್ಲಿ?
ಅಯ್ಯಯ್ಯೋ, ಇದ್ಯಾವ್ದೋ ನಾಯಿ ಬಂದೈತಿ. ಯಾವ್ದೈದು? ಚುಟ್ ನೋಡ, ಬಿಳಿ ನಾಯಿ ಯಾವ್ದೈದು? ಯಪ್ಪ, ಏಟುತ್ತೈತಿ ಬಾಲ ಇದ್ರದು. ಯಾವ ನಾಯಿ ಇದು? ಏ ಕ್ಯೂಡ್ ಮಲಿ, ತಕ್ ತಿರ್ಗ್ ನೋಡ. ನಾನ ಆ ಚೆಲ್ವಮ್ಮ ಚೆಲ್ವಮ್ಮ ಬಂದೀನಿ. ನನ್ ನೋಡಿ ಆ, ನಾಯಿ ಅಂತಿ. ಬಿಳಿ ನಾಯಿ ಯಾವ್ದು ಬರುತ್ತಾ? ಹಾ, ನಿನ್ನಂಗೆ ಬೆಳಗಿರೋ ನಾಯಿ ಬರುತ್ತಾ ನೋಡಿ ಕಡಕ. ಅಯ್ಯ ಮಾರಾಯ್ತಿ, ನಿನ್ ಕೂದ್ಲು ನೋಡಿ ಎದ್ದು ಬಿದ್ದಲ್ಲ, ಎದ್ರ ಕಣ್ಣಲ್ಲೋ ನಂಗೆ ಎಷ್ಟು ಭಯ ಬಿಡ್ತು ಗೊತ್ತೇನಾ? ನಿನ್ ಕೂದ್ಲೇನ ಇದು? ನಾನಾ ಭಯ ಬಿದ್ಬಿಟ್ಟೆ ನೋಡ. ಹೌದೌದಮ್ಮ, ನೀನ್ ಭಯ ಬೀಳ್ತೀನಿ, ನೀನ್ ಭಯ ಬೀಳ್ದಂಗಿರ್ತೀಯನ? ನೀನ್ ಅದು ಭಯ ಬೀಳೋದು. ಹಬ್ಬಬ್ಬ, ಯಾರು ನಮ್ಗಿನ್ ಬಿಟ್ಟಾರ್ಲೇ ಕಿಡ್ದುಲಿ.
ಅಲ್ಲೇ ಸುಂದ್ರ, ನನ್ನ ಕಾಲ್ ಮ್ಯಾಗ ನಾನೇ ನಿಂತೀನಿ, ನಡೆಯಕ್ ಕಲ್ತೀನ್ಲೇ ನಾನು. ನನಗೇನ ಬೇಡ ಸಣ್ಣವ, ನಾನಾಗವ ನಿನಗ ಮಾವ. ನೀ ಏನ ಬೇಡ ಸಣ್ಣವ, ನಾನಾಗವ ನಿನಗ ಮಾವ.
ಇದೇನಲ್ಲ ಸುಂದ್ರ, ನೀನ್ ಬೆಕ್ಕನ್ ಮರಿ ಮನೆ ಅರ್ಧಾಡೋದು ಬೇರೆ ಕಲ್ತು ಬಿಡೋದಲ್ಲ, ಬಾಲ ಆಡ್ಸ್ಕೊಂಡು. ಏ ಬೆಕ್ಕನ್ ರಾಣಿ, ಏನು ಏನ್ ಮಾತಾಡಕತ್ತಿ? ಏನೇನೋ ಅನ್ನಕತ್ತಿ?
ಅಯ್ಯೋ, ಆಕಿದೇನು ಕೇಳ್ತಿ, ಇಡೀ ಊರವರೆಲ್ಲ ಬೈಯೋದಲ್ಲ, ಆಕಿನೂ ಸೇರ್ಸ್ಕೊಯ್ತಲ್ಲ ನಂಗೆ. ಹ್ಞೂ, ಎಲ್ಲಾರು ಅದ ಹೇಳ್ತಿರ್ತಾರೆ ಗೊತ್ತೇನ, ಆ ಬೆಕ್ಕು ನೀನು ಬೈಯುವಂಗಾಯ್ತಲ್ಲ ಸುಂದರ ಅಂತಾರ. ಎಲ್ಲಾರ ಕೈಲೂ ಬೈಸ್ಕೊಂಡು ಬೈಸ್ಕೊಂಡು ಈ ಸುಂದರ ಏಟ್ ಅಂತ ಬೈಸ್ಕೊಳ್ಳೋದು ಹೇಳ. ಅದಕ್ಕೆ ನನ್ನ ಮಕ್ಕಳಲ್ಲಿ ಯಾವಾಗಲೂ ನಗು ಇದ್ದೇ ಇರುತ್ತೆ ಕಿಟ್ಕೊಡ್ ಮುತ್ಕಮ್ಮ.
ಆದ್ರೂ ನೀನ್ ಏನಾರು ಅನ್ಕ ಸುಂದ್ರ, ಮದ್ವೆ ಆದ್ಮೇಲೆ ಏನ್ಲಾ ಚೇಂಜ್ ಆಗ್ಬಿಟ್ಟಿದಿ? ಏನಾರು ಕೆಲ್ಸಕ್ಕೆ ಹೋಯ್ತಿದ್ಯಾ ಇಲ್ವೋ? ಇಲ್ಲ ಹಂಗ ಹಂಗ ನಿಂತಿ ಏನೋ ತಿರ್ಕೊಂಡು?
ಏನಂದೆ ಓನ್ ಬಿಸ್ನೆಸ್ ಮಾಡುವ ಅನ್ಕೊಂಡಿನಿ. ಎಲ್ಲಾರು ಗೋಬಿ ಪಾನಿಪುರಿ ಅಂಗಡಿ ಹಾಕುಮ ಅಂತ ಅನ್ಕೊಂಡಿನಿ. ಅದಕ್ಕೆ ಜಾಗ ಹುಡ್ಕತ್ತಾನಿ ಕಣಮ್ಮ. ಹ್ಞೂ, ಗೋಬಿ ಪಾನಿಪುರಿ ಊರಾಗ ಯಾರು ಹಾಕಿಲ್ಲಲ್ಲ, ಅದಕ್ಕೆ ನಾನು ಮೊದ್ಲು ಹಾಕ್ತೀನಿ. ಗೋಬಿ ಅಂಗಡಿ ಇಲ್ಲ ಪಾನಿಪುರಿ ಅಂಗಡಿ ಹಾಕ್ತೀನಿ.
ಏನಲ್ಲ ಸುಂದ್ರ, ಗೋಬಿ ಪಾನಿಪುರಿ ತಕೊಟ್ಟಿ ನಂಗೆ ತಕೊಡ್ತೀನಿ ನೀನು. ಹಂಗಾರೆ ಎರಡು ಪ್ಲೇಟ್ ಗೋಬಿ, ಎರಡು ಪ್ಲೇಟ್ ಪಾನಿಪುರಿ ತಕೊಡ್ಲಾ? ನಂಗಂತೂ ಗೋಬಿ ಪಾನಿಪುರಿ ಅಂದ್ರೆ ಜಗ್ಗಿ ಇಷ್ಟ ಆಗಲ್ಲ ಸುಂದ್ರ, ತಕೊಡ್ಲಾ?
ಈ ಗೋಬಿ ಪಾನಿಪುರಿ ಅಂದ್ರೆ ಈಕಿಗೆ ಇಷ್ಟ ಅಂತ ತಂದು ಕೊಟ್ಬಿಡ್ಬೇಕಂತ ಮೇಯ್ದ್ಬಿಟ್ಟು, ಆ ನಂಗೆ ಗಂಡು ಉರಿತೈತಿ, ನಂಗೆ ಮೂಲವೇದೆ ಆಗ್ಬಿಡ್ತು, ಅದಾಗ್ಬಿಡ್ತು ಇದಾಗ್ಬಿಡ್ತು ಅಂತ ಕುಂಟಾಡ್ಲಿ. ಯಾವಾಗ ಸುಮ್ಮನೆ ಕ್ಯೂಡ್ ಮುಕ್ಕಿ.
ಆತನ ರುದ್ರನೇ ರೊಕ್ಕಿಲ್ದಂಗ್ ಬೀದಿ ಬೀದಿ ಅಲ್ದಾಡ್ತಾನೆ. ಅವ್ನು ನಿನಗೆ ಗೋಬಿ ಪಾನಿಪುರಿ ತಗೊಂಡು ಅಯ್ಯೋ ಹಿರಿಯಮ್ಮ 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 ಕೇಳಕ್ಕೂ ಒಂದ್ ಇತಿಮಿತಿ ಬ್ಯಾಡ್ವೇನೆ ಹಿರಿಯಮ್ಮ. ಹೋಗಿ ಹೋಗಿ ಸುಂದ್ರಂತ ಕೇಳ್ತೀಯಲ್ಲ ಹಿರಿಯಮ್ಮ.
ಅಲ್ಲ ಕಣೆ ಕವ್ಯ, ನೋಡಿ ಏಟ್ ಇನ್ಸರ್ಟ್ ಮಾಡ್ತಾಳ ಆಕೆ. ಹಿಡ್ಕಳೆ ಹಿಡ್ಕಳೆ, ಕುಯ್ದ್ಬಿಟ್ಟು ಇವತ್ತು ಬೆಕ್ಕನ್ ಸಾರು ಮಾಡ್ಬಿಡುವ. ಇವತ್ತು ಕುಯ್ದೇ ಬಿಡುವ, ಹಿಡ್ಕಳೆ ಅವಳನ್ನ, ಬಿಡೋದೇ ಬೇಡ, ಹಿಡ್ಕಳೆ ಆ ಬೆಕ್ಕನ್ ರಾಣಿ ಹಿಡ್ಕಳೆ.
ಯಪ್ಪ ಭಗವಂತ, ಬೆಕ್ನು ಬಿಡಲ್ವಪ್ಪ ಇವನು. ಅಯ್ಯಯ್ಯೋ, ಇನ್ನ ಏನೇನ್ ತಿಂತೀಯಪ್ಪ? ಹಂದಿ ಬಿಡಕಿಲ್ಲ ಅಂತಿ, ಹಂದಿ ತಿಂತಿ, ಅದ್ ತಿಂತಿ, ಇದ್ ತಿಂತಿ, ಬೆಕ್ನು ಕುಯ್ಕೊಂಡ್ ತಿನ್ಕೊಬಿಡ್ತಿ. ಇನ್ನೇನು ಮನುಷ್ಯನ ಕುಯ್ದು ತಿಂದ್ಬಿಡತ್ತಾಗ ನೀನ್ ಎಂಡ್ರನ್ನು ಕುಯ್ಕೊಂಡ್ ತಿನ್ಕೊಂಬಿಡ್ತು ಗಬ್ಮುಂಡರೆ.
ಬಮ್ಮಿಲಿ ಬಮ್ಮಿಲಿ ಮುಂದಕ್ಕೆ ಒಂಚೂರು ಇವತ್ತು ನೀನು ಕುಯ್ದು ಚರ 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 ಕುಯ್ದು ಬಿಟ್ಟು ಸಾಂಬಾರು ಮಾಡ್ಕೊ ತಿನ್ಕೊಂಡಿಲ್ಲ ಅಂದ್ರೆ ಕೇಳ್ಕ ನಿನ್ನ ಮನುಷ್ಯನೂ ತಿಂತೀಯ ಅಂತ ಹೇಳ್ತೀಯ. ಬಮ್ಮಿಲಿ ಬಮ್ಮಿಲಿ ಒಂಚೂರು ನಿನ್ಗೆ ಐತಿ ಬೆಕ್ಕನ್ ರಾಣಿ ಅಂತ ಬೆಕ್ಕನ್ ರಾಣಿ ಹೇಳು.
ಲೋ ಸುಂದ್ರ, ನಂಗೆ ಬಾಳ ಇನ್ಸಲ್ಟ್ ಮಾಡ್ತೀನಿ ನೋಡ, ನಾನು ನಿನ್ ಬಿಟ್ಟು ಹೋಗ್ಬಿಡ್ತೀನಿ. ಆಮೇಲೆ ನೋಡು, ನಾನು ನಿನ್ನ ನೆಂಟ್ರಾಗಿ ನಿನ್ಗ ಸೇವೆ ಮಾಡ್ಕೊಂಡು ಇರ್ಬೇಕು ಅನ್ಕೊಂಡ್ರೋಳು, ಆಮೇಲೆ ಬಿಟ್ಟು ಹೋಗ್ಬಿಡ್ತೀನಿ ನೋಡ. ನಾನಂದ್ರೆ ಇಷ್ಟ ಇಲ್ಲ ಸುಂದ್ರ ನಿಂಗ.
ನೀನು ಮುಸುಡಿಗೆ ಇಂಗ್ಲೀಷ್ ಬೇರೆ ಕೇಳು, ಇಂಗ್ಲೀಷ್ ಬೇರೆ ಕೇಳು, ಹೆಂಗೆ ಮಾತಾಡ್ತಾಳೆ ನೋಡ. ಇನ್ಸರ್ಟ್ ಮಾಡ್ತೀನಂತೆ ಇನ್ಸರ್ಟ್. ಹ್ಞೂ ಏನ ಪ್ಯಾಂಟ್ ಇನ್ಸರ್ಟ್ ಮಾಡ್ಕೊಂತಿದ್ದೀಯೇನ ಶರ್ಟ್ ಪ್ಯಾಂಟ್ ಹೋಗೆ ಸುಮ್ಕ. ಹ್ಞೂ ಬಂದ್ರೆ ರೇಗಿಸ್ತಾಳ ಸುಂದರ ತಮಾಷೆಗಿತ್ತಾನ ತಮಾಷೆಯಾಗಿರೋದು ಬಿಟ್ಟು ರೇಗಿಸ್ತಿರ್ತಾಳ ಬರೀ.
ಆಯ್ತು ಬಿಡಲ್ಲ ಹುಚ್ಚಮಲ್ಲ, ಎದಕ್ಕೆ ಹಂಗಾಡ್ತಿ ಮಾತಾಡ. ಹಾ, ನಿನ್ಗ ಗೋಬಿ ಪಾನಿಪುರಿ ತಿನ್ನಕ್ ರೊಕ್ಕಿಲ್ಲ, ಅದ್ರಾಗ ಬೇರೆ ಗೋಬಿ ಅಂಗಡಿ ಬೇರೆ ಇಡ್ತಾನಂತೆ. ಹ್ಮ್ ಹ್ಮ್ ಬಿಲ್ಡಪ್ ರಾಜ, ಬಿಲ್ಡಪ್ ರಾಜ ನೀನು. ಸುಂದ್ರ ಗೋಬಿ ಪಾನಿಪುರಿ ಅಂಗಡಿ ಇಡ್ತಾನಂತಪ್ಪ, ಎಲ್ಲಾರು ಐವತ್ತು ರೂಪಾಯಿ ದಾನ ಮಾಡ್ರಪ್ಪ. ಅವನ್ಗ ಅಂಗಡಿ ಯಾಕ ರೊಕ್ಕಿಲ್ರಪ್ಪ. ಈ ಊರಿನ ಜನ ಸಹಕರಿಸ್ಬೇಕು, ಐವತ್ತು ರೂಪಾಯಿ ಕೊಟ್ಟು ಐನೂರು ರೂಪಾಯಿ ಗೋಬಿ ತಿನ್ರಪ್ಪ ಅವನ ಹತ್ರ.
ನಿಂತ್ಕೊಬಿಡ್ತದೆ ನಿಂತ್ಕೊಬಿಡ್ತದೆ ನಿನ್ಗೆ ಐತಿ ಇವತ್ತು. ನನ್ಗೆ ಏಟು ಹೊಟ್ಟೋಸ್ಕೊಂತ ನಿಂತ್ಕೊ ನೀನು. ನೋಡ ನೋಡ ಬಿದ್ದಾಗ್ತೀನಿ ಬೆಕ್ಕೊಂಡ್ ರಾಣಿ ಅಂತ ಬೆಕ್ಕೊಂಡ್ ರಾಣಿ, ಕಂತ್ರಿ ರಾಣಿ ಕಂತ್ರಿ ರಾಣಿ ನೀನು. ಹ್ಞೂ ಮಿಡ್ಕೊಡ್ತಾಳೆ ನೀನು, ನಿಂತ್ಕೊ ನೀನು ಮಾಡ್ತೀನಿ ಕುಡ್ಕೊಳ ಮುಂಡೆ. ಹೆಂಗ ಬೈಕೊಂಡು ಹೋಗೋದು? ನಾನು ಬೈಬಾರ್ದು ಬೈಬಾರ್ದು ಬಿಡುವಂದಷ್ಟು ಹೆಂಗೆ ಬೈಕ್ತೀಯ ನೋಡ ನೀನು. ಎಲ್ಲೈತಿ ಬಾ ಹಟ್ಟಿ ಯಾಕೆ ಬತ್ತಿ. ಹಾಂ ಸುಂದ್ರ ಕಾ ಕೋಳಿ ಕಾಲು ತಂದಿಯಾ ಅನ್ಕೊಂಡ್ ಬತ್ತಿ ಬಾ. ಕೋಳಿ ಕಾಲು ಕೋಳಿ ತಲೆ ಬೇಕು ಈಗೀಗ. ಹಾಂ ಸುಪ್ನಾತ್ ಕಿತ್ತಿ ಬಾ ನಿನ್ಗೆ ಐತಿ.
ಇದೇ ಕಲ ಸುಂದ್ರ ಬೇಕನ ಓಡಿಸ್ಕೊಂಡು ಹೋಯ್ತಿ ಬಾರಲ್ಲ ಆಯ್ತು ಏನಲ್ಲ ನಿಂದು ಬಾಬಾ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಗಿಣಿಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ನನ್ನ ಮಗಳು ಇಲ್ಲೇ ಕುಂತವಳೆ ಪಾಪ. ನಮ್ಮ ಅಣ್ಣನ ಮನೆ ಮದುವೆ ಮಾಡ್ಕೊಟ್ಟಿವಿ, ಆದ್ರೆ ಏನು ಮಾಡೋದು, ಮಾತಾಡ್ಸಂಗಿಲ್ಲ ಬಿಡಂಗಿಲ್ಲ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಊರ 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 ಅಂತಾರೆ. ನನ್ನ ಮಗಳು ಮಾತಾಡ್ಸ ದೂರದಿಂದಲೇ ನೋಡ್ಕೊಂಡು ಖುಷಿ ಪಡ್ಕೋಬೇಕು.
ಓಹೋ ಬೀದಿ ಯಾಕೆ ಬಂದ್ಬಿಟ್ಟವೆ ನಾಯಿಗಳು ಕುರಿಗಳು ಮೇಕೆಗಳೆಲ್ಲ. ಹಾಂ ನಮ್ಮ ಮಟ್ಟಿ ಬಾಗ್ಲಕ್ಕೆ ಬಂದಿಲ್ಲ ಅಂದ್ರೆ ಸಮಾಧಾನ ಆಗಕ್ಕಿಲ್ಲ. ಹ್ಞೂ ಮನೆಗೆಲ್ಲ ಸುತ್ತ ಒಂದು ಏನಾರು ಮಾಟ್ಲ ಕುಟ್ಲ ಮಾಡಿ ತಂದಿಡ್ಬೇಕು, ಯಾವ ದುಷ್ಟ ಶಕ್ತಿ ನಮ್ಮ ಮಟ್ಟಿಗೆ ಬರ್ದೇ ಇರೋ ಥರ.
ರೀ ಮನೆ ಹೊರಗಿನವ್ರು ಯಾರು ದುಸ್ತಕ್ತಿಗಳಿಲ್ಲ, ಯಾಕಂದ್ರೆ ಎಂಡೆ ಹಾಕ್ತಾ ಇರ್ತೀನಿ ಮನೆ ಒಳಗೆ ಅವ್ರೆ ಕಣ. ಒಂದು ಮೂರು ಜನ ಅವೇ ನಾಯಿಗಳಿದ್ದಂಗೆ ದನಗಳಿದ್ದಂಗೆ, ಅವಕ್ಕೆ ಅವಕ್ಕೆ ಮಾಡ್ಲ ಕುಟ್ಲ ಮಾಡಿಸ್ಬೇಕು ಕಣ. ನಮ್ಮ ಅವ್ವ ಕರ್ಕೊಂಡು ಮಾಡಿಸ್ಬತ್ತೀನಿ ರೀ, ಎಲ್ಲಾರು ಮಾಡ್ಸತ್ತ ಒಳ್ಳೆ ಕಡೆಗ. ಹ್ಞೂ ಅದನ್ನ ಬಿಟ್ಟು ಬೇರೆಯವ್ರಿಗೆ ಮಾಡಿಸ್ತೀನಿ ಅಂದ್ರೆ ನಿಮ್ಗೆ ಏನೋ ನಡೆಯಕ್ಕಿಲ್ಲ ಬಿಡ.
ಈಕೆ ಏನಪ್ಪ ಹಾಂ ಬಟ್ಟೆ ಸುತ್ತಿ ನನ್ಗ ಬಡ್ದಂಗಿತ್ತು, ಬಟ್ಟೆ ಕಲ್ ಸುತ್ತಿ ನನ್ಗ ಹೇಳಿದ್ಲ ಈಕೆ, ಇಲ್ಲ ಮಂದಿಗೆ ಹೇಳಿದ್ಲ, ಯಾರು ಹೇಳಿದ್ಲು ನನ್ಗ ಹೇಳಿರ್ತಾಳ ಅನ್ಕೊಂಡೀನಿ. ಏನೇ ನಿನ್ ಮಾತಿನರ್ಥ ಏನೇ ನಿನ್ ಮಾತಿನರ್ಥ? ನಾನು ನಮ್ಮವ್ವ ನಮ್ಮ ಅಪ್ಪನೇನೆ, ನಾನು ನಮ್ಮವ್ವ ನಮ್ಮ ಅಪ್ಪ ನಿನ್ಗೆ ದುಷ್ಟು ಕಂಡ ಕಾಣ್ತೀವೇನ? ಹಾಂ ನಿಮ್ಮ ಅವ್ವ ತಾನೇ ಬಂದಿರೋಳು ಬಾಗ್ಲಾಕ, ಎದಕ್ಕೆ ಬರ್ಬೇಕಿತ್ತು ನಮ್ಮ ಮಟ್ಟಿ ಬಾಗ್ಲಾಕ? ಹಾಂ ಎದಕ್ಕೆ ಬಂದಾಳ ಅಂತ ಕೇಳ್ತಿರೋದು.
ಏ ಅದೆಲ್ಲ ಸರಿ ಕಣಯ್ಯ, ರೋಡ್ ಐತಿ ಬರ್ತಾಳ, ರೋಡಲ್ಲಿ ಓಡಾಡ್ತಾಳ, ನಿನ್ಗೇನಾಗ್ಬೇಕಾಗೈತಿ? ಹಾ ರೋಡಲ್ಲಿ ಓಡಾಡ್ಬೇಡ ಅಂತಿ. ಹಾ ನೀವು ಬೀದಿ ಅಕ್ಕ ಮನೆ ಕಟ್ಕೊಂಡ್ರೆ ನಿಮ್ ತಪ್ಪೈತಿ, ರೋಡ್ ಐತಿ ರೋಡಾಗ ಓಡಾಡ್ತಾರ, ನೀನ್ ಎದಕ್ಕೆ ಮಾತಾಡಕ್ ಹೋಗ್ತಿ? ಇಂಥವೆಲ್ಲ ಮಾತಾಡ್ಬೇಡ ಕಣ, ಕೆಟ್ಟಡ್ಕ.
ಏ ಚಿನ್ನಮ್ಮ, ನೀನೇನು ಹಿಂಗ್ ಬೈಕೊಂಡಿದ್ದೀಯ ಗಂಡಂಗ? ಹಂಗೆಲ್ಲ ಬೈಬಾರ್ದೆ. ಆ ಗಂಡಂಗೆ ಯಾರು ಹಂಗೆ ಬೈತಾರೇನ? ಬಡ್ಕಿಡಿದ್ರೆ ಏನೇ ಮಾಡ್ತೀಯಾ?
ಬಡ್ದಾಗಲ್ಲವ ಮಾತಾಡೋದು, ಬಡಿಲಿ ನನ್ನ ಮಗ ಅಂತ ಕಾಯ್ಕೊಂಡ್ ಕೂತೀನಿ, ಬಡ್ದು ಬಿಟ್ಟು ಉಳ್ಕೊಂಬಿಡ್ಲಿ ಅವನು ಇವತ್ತು. ಹಾಂ ಸುಮ್ಕ ಬಿಟ್ಕಿಟ್ಟಾನ ಅವ್ರ ಅವ್ನ ಕಾಲು ಸುಟ್ಟಿನಿ, ಈ ನನ್ನ ಮಗನ ಕಾಲ ಎಳ್ಕೊಂಡು ದರ ದರ ದರನ ರೋಡಕ್ಕೆ ಎಳ್ಕೊಂಡೋಗಿ ಸುಡ್ತೀನಿ. ಹಾಂ ಇಲ್ಲ ಅಂದ್ರೆ ಜೀವಂತ ದಹನ ಮಾಡ್ಬಿಡ್ತೀನಿ, ಮನೆ ಒಳಗೆ ಕೂಡಾಕಿ ಸಿಲಿಂಡರ್ ಬ್ಲಾಸ್ಟ್ ಮಾಡ್ಬಿಡ್ತೀನಿ ನನ್ನ ಮಗನ, ನನ್ನೇನಾರಂಗೆ ಮಾಡ್ಲಿ.
ಅಯ್ಯೋ ಯಾರೆಲ್ಲ ಎಂಡೆ ತರ್ಸಿರೋಳು, ಅಯ್ಯೋ ಜಾರ್ತೈತಲ್ಲೋ.
ಅಯ್ಯೋ ಇದ್ಯಾಕ್ರಿ ಮಾವ ನೀವು ಬಂದು ನನ್ ಕಾಲಕ್ ಬಿದ್ರಿ? ಏನ್ರಿ ಆಗೈತಿ ಮಾವ ನಿಮ್ಗೆ? ಯಾರು ಹಿಂಗ್ ಬೈತಾರೇನೋ ಬಂದು? ಅಯ್ಯೋ ಏನೈತ್ರಿ ಮಾವ, ಎದೇಳ್ರಿ ಮ್ಯಾಕ ಎದೇಳ್ರಿ.
ಯಾವಳ ಯಾವಳ ಯಾವ ಬೋಸುಡಿಯೇ ಎಂಡೆ ತಾರ್ಸಿರೋದು, ಯಾವ ಬೋಸುಡಿ ಎಂಡೆ ಹಿಂಗೆ ತಾರ್ಸಿರೋದು? ಯಾರು ಹಿಂಗೆ ತಾರಿಸ್ತಾರೇನ? ಹಾ ಎಂಡೆ ಹಂಗಂಗಿ ಹಾ ನೀರು ಹಾಕಿ ಬೇಸು ಗಟ್ಟಿಯಾಗಿ ತೆಳ್ಳಗೆ ತಾರ್ಸದ್ಬಿಟ್ಟು ನೀರು ಹಾಕ್ಬಿಟ್ಟು ಆ ಹಿಂಗೆ ಗಟ್ಟಿ ಗಟ್ಟಿಯಾಗಿ ತೊತ್ತತ್ಲೆ ಯಾವ ಲೋಡಿ ಮುಂಡೆ ತಾರ್ಸಿರೋಳು? ಹಾ ಹೆಂಗೆ ತಾರ್ಸಿದ್ಲು? ಏ ನೀನು ಎಮ್ಮಿ ತಾರ್ಸಿರೋಳು, ಹೆಂಗೆ ಬಿದ್ದೆ ನಾನು ಈಗ ಮಾವ ನನ್ನ ಕಾಲಕ್ಕೆ ಹಾಕಿ ಬೀಳ್ತಿ ಅಂತ ನಾನು ಯಾಕೆ ನಿನ್ನ ಕಾಲಕ್ಕೆ ಬೀಳಿ ಬೋಸುಡಿ? ಯಾವಳ ತಾರ್ಸ್ತೋಳು ಎಂಡಿಯಾ?
ಅಯ್ಯೋ ಮಾವ ನೀವು ಎಂಡೆ ತರಿಸ್ತಾರೋ ಬೈತಿರದ? ಇರು ಒಂಚೂರು ಅತ್ತಕ್ಕೆ ಹೋಗ್ತೀನಿ, ಅತ್ತಕ್ಕೆ ಹೋಗ್ತೀನಿ, ಅವ್ರ ಮುಂದೆ ಬೈರಿ ಮಾವ. ಹ್ಞೂ ಒಂಚೂರು ಪಾವನ ಆಗ್ಬಿಡ್ತೀನಿ ಬೈರಿ ಮಾವ. ಹ್ಞೂ ಹೆಂಗೆ ಬೈತ್ರಿ, ಎರ್ರ ಬಿರ್ರಿ ಬೈಬೇಕು ಮಾವ. ಅತ್ತಕ್ಕೆ ಹೋಗ್ತೀನಿ. ಅತ್ತೆ ಅತ್ತೆ ಗೌಡ್ರಂಟಿ ಗಾಯತ್ರಿ ಅತ್ತೆ ಬರ್ರಿ ಹೊರಕ ಒಂಚೂರು. ಅಯ್ಯಯ್ಯೋ ಇದ್ಯಾಕ್ರಿ ಹಿಂಗ್ ಬಿದ್ದೀರಾ? ಇವಳೇನಾ ಬಿದ್ದಿರೋರ್ನ ಎತ್ತದಂಗ ಹಿಂಗ್ ಅಲ್ಲಿ ಕಿರ್ಕೊಂಡ್ ಕೂತಾಳಲೆ ಬೋಸುಡಿ, ಎತ್ತೆ ನನ್ನ ಗಂಡನ. ಹಾ ಅದ್ರಲ್ಲಿ ಬೇರೆ ಏ ಗೌಡ್ರಂಟಿ ಗಾಯತ್ರಿ ಬಾರೆ ಅಂತ ಬೇರೆ ಕೂಗ್ತಿ, ಎತ್ತೆ ನನ್ನ ಗಂಡನ ಮ್ಯಾಕ ಏನೈತಿ ನನ್ನ ಗಂಡಂಗ?
ಅಲ್ಲ ನೋಡೆ ಗಾಯತ್ರಿ, ಕಣ್ಣ ಎತ್ತಗಿಟ್ಕೊಂಡು ಇವತ್ತು ಎಂಡೆ ಹಾಕೋಳ ಬಾಗ್ಲಾಕ ಎಂಡೆ ಹಾಕಿರೋದು ಅಲ್ದ ಜಾರ್ ಬಿದ್ರ ನಾನು ಕಾಲಕ್ಕೆ ಬೀಳ್ತೀರ ಮಾವ, ನಿಂಗೆ ಆಶೀರ್ವಾದ ಅಲ್ಲಿ ಅದಲ್ಲಿ ಇದಾಲಿ ಅಂತ ಕೇಳ್ತಾಳ ಇವಳು. ಏಟೈತೆ ನೋಡೆ, ಹಾ ಈ ಕಿಲೋಡಿನ ಮುಂದೆನೇ ಹಾಕಿರೋದು ಎಂಡೆನ ನನಗೆ ಗೊತ್ತೈತಿ, ನೀನಾಗಿದ್ರ ಬೇಸ್ ತೆಳ್ಳು ಕಲ್ಸಿ ಎಂಡೆ ಹಾಕ್ತಿ. ಈಕಿ ನೋಡ ಜಾರ್ ಬೀಳುವಂಗೆ ಹಾಕ್ಬಿಟ್ಟು ನನಗಾದ ಬೈಸ್ ಮಾತಾಡ್ತಾಳ ಅಂದ್ರೆ ಇವಳಿಗೆ ಏಟೈತಿ ನೋಡ, ದುರಂಕಾರದಲ್ಲ ಮಾತಾಡ್ತಾಳ ಇವಳು ಮಾತ್ರ ಸುಮ್ಮನೆ ಬಿಡ್ಬೇಡ. ಚಪ್ಪಲ್ ಚಪ್ಪಲ್ ರೀ ಮಟ್ಕ ಹೊಡಿ ಹೊಡಿ, ಬುಡಕ್ ಹೋಗ್ಬೇಡ ಇವತ್ತು, ನಾನೇ ಹೇಳ್ಕೊಡ್ತಾನೆ ಹೊಡಿ ಇವಳ್ಗ.
ಹಾ ಎಂಡೆ ಹಾಕಿರೋಳು ಅವಳು ಅನ್ಕಂಡ, ಅವಳೆಲ್ಲ ಕಣಯ್ಯ ಎಂಡೆ ಹಾಕಿರೋದು ನಾನೇ ಇವತ್ತು ಹಾಕಿ ಹಾಕ್ತೀನಿ ಅಂದ್ಲು, ನೀನು ಚೆನ್ನಾಗಿ ಹಾಕಕ್ ಬರಕಿಲ್ಲ ಅಂದ್ಬಿಟ್ಟು ನಾನೇ ಹಾಕ್ತಾಳು, ನನಗೆ ಈಟ್ ಮಟ್ಟ ಬೈತಿದ್ಯಾ ನೀನು?
ಹಾಂ ಎಂಡೆ ಹಾಕಿದ್ ನೀನಾ? ನಾನು ಹಾಕಿ ಅನ್ಕೊಂಡು ರೇಗಿಸ್ಕೊಂಡೆ ಕಣೆ, ಬೈದೆ ಕಣೆ, ಏಟೊತ್ತು ಬೈದೆ, ನಾನು ನೀನಂತ ಗೊತ್ತಿದ್ದಿಲ್ಲ ಕಣೆ ಗಾಯತ್ರಿ, ನಾನು ಕ್ಷಮಿಸ್ಬಿಡೆ ಕ್ಷಮಿಸ್ಬಿಡೆ, ನಿನ್ನ ಗಂಡ ಕ್ಷಮಿಸ್ಬಿಡೆ. ಯವ್ವ ನಂಗೆ ನಡ ನೋಯ್ತೈತೆ ಕಣೆ, ಒಂಚೂರು ಬಿಸಿನೀರು ಕಾಯ್ಸೆ ಬಿಸಿನೀರು ಏ ಯವ್ವ ನನ್ನ ನಡ ಹೋಯ್ತು ಕಣೆ ಗಾಯತ್ರಿ, ಯವ್ವ ಗಾಯತ್ರಿ.
ಆದ್ರೂ ಆತ ನೀನು ಇನ್ನೂ ಜಲ್ದಿ ಬರ್ಬೇಕಿತ್ತು. ಮಾವ ಹೆಂಗೆ ಹೆಂಗೆ ಬೈದ ಗೊತ್ತಾ? ಯಾವ ಬೋಸುಡಿ ಮುಂಡೆ, ಯಾವ ಅದ್ರಗಿತ್ತಿ ಮುಂಡೆ, ಯಾವ ಸೂಳೆ ಮುಂಡೆ ಹಾಕಿರೋದು, ಬರೀ ಎರ್ರ ಬಿರಿ ಕೆಟ್ಟ ಕೆಟ್ಟ ಮಾತಾ ಬೈದಾನ ಮಾವ ಇವತ್ತು. ಹ್ಞೂ ಬರೀ ನಾನ್ ಸ್ಟಾಪ್ ಬೊಗಳಗಳ, ಅಂತ ಮುಂಡೆ ಇಂಥ ಮುಂಡೆ ಸೂಳೆ ಮುಂಡೆ ಮೆಂಟ್ರು ಕೊಡ್ತಾಳು, ನಾ ಮೆಂಟ್ರು ಕೊಡ್ತಾಳು, ಕುಡುಕ್ ಸೂಳೆ ಮುಂಡೆ ಯಾರು ಹಾಕಿದ್ರ ಲೌಡಿ ಮುಂಡೆ ನೀನು ಹಾಕಿರೋದು ನನಗೆ ಗೊತ್ತೈತಿ, ಯಾವ ಹಾಕಿದ್ಲು ಅನ್ನೋದು ಗೊತ್ತೈತಿ. ಹಾಂ ನಾನು ಮಾತ್ರ ಅವಳನ್ನ ಸುಮ್ಮನೆ ಬಿಡಕ್ಕಿಲ್ಲ, ಎರ್ರ ಬಿರಿ ಹೊಡಿತೀನಿ ಇವತ್ತು, ಆ ಚಪ್ಪಲ ತಗೊಂಡು ಹೊಡಿತೀನಿ ಅಂತೆಲ್ಲ ಬೈದ ಮಾವ.
ಯವ್ವ ಭಗವಂತ, ನನ್ನ ತಂಗಿ ಮಗಳೇನ ಹಿಂಗೆ ಸುಳ್ಳು ಹೇಳ್ತಾವಳ? ನಾನು ಹಂಗೆಲ್ಲ ಬೈದಿನ? ಯವ್ವ ಇದೇ ಮೊದಲಕ್ಕಿಂತ ನೋಡಿದ್ದಪ್ಪ, ನಾನು ಹಂಗೆಲ್ಲ ಬೈದೇ ಇಲ್ಲ. ಏಟ್ ಸುಳ್ಳು ಹೇಳ್ತಾ ಇದ್ದಿದ್ದು? ನನ್ನ ಹೆಂಡ್ರ ಕೈಲಿ ಇವತ್ತು ಚಪ್ಪಲ್ ತಗೊಂಡ ಬಡಿಸ್ತಾಳ, ಹಾಂ ಕಾಲ್ ಮರಿ ತಗೊಂಡ ಬಡಿಸ್ತಾಳ ಗೌಡ್ರು ಅನ್ನೋದು ಕಾರಣಂಗೆ ಇವತ್ತು ನನ್ನ ಕೈ ನೆಂಟ್ರ ಕೈಯ ಕಾಲ್ ಮರಿ ಕೈಲಿ ಬೀಳುತ್ತ, ಅದಂತೂ ಕಡ ಖಂಡಿತ. ಯವ್ವ ಏನು ಬೈಯಕತ್ತೈತಿದು? ನಾನು ಹಂಗೆಲ್ಲ ಬೈದೇ ಇಲ್ಲ, ಅಂತೆಂತ ಮುಂಡೇರು ಬಂಡೇರು ಅಂತ ಹೇಳಿ ಬೈದಿನ, ಏನವ ಹೇಳ್ತಿರೋದಿದು? ಹಂಗೆಲ್ಲ ಬೈದಿಲ್ಲ ಗಾಯತ್ರಿ, ನಾನು ಹಂಗೆಲ್ಲ ಬೈದಿಲ್ಲ ಕಣೆ, ದೀಟಾಲು ಬೈದಿಲ್ಲ ಕಣೆ, ನಾನು ಬೈಯಕ್ಕಂತ ಬೊಗಳೆಲ್ಲ ಗಳೆಲ್ಲ ಬರ್ತಾವೇನ, ನಾನು ಬೈದಿಲ್ಲ ಕಣೆ, ಬೇಸ್ ಹೇಳಕತ್ತಾನೆ, ನಾನು ಬೈದಿಲ್ಲ ಕಣೆ, ಬೈದಿಲ್ಲ ಕಣೆ.
ಹ್ಞೂ ಸುಪ್ನಾದ್ರಿತ ಬಳ್ಳಿ ಮಳ್ಳಿ ಮಂಚ ಕೇಳಿಸಂದ್ರ ಮೂರು ಮತ್ತೊಂದು ಅಂತಿದಂತ ಕಣಯ್ಯ, ಹಂಗಾಯ್ತು ಬೈದಂಗಿರ್ತಿ ಏನ ನೀನು? ಏ ಮನೆಯಾಳ ಏ ಮಿಡ್ಕೊಡ್ತಾನ ನನಗೆ ಅಂತ ಮಾತೆಲ್ಲ ಬೈದಿ ಏನ? ಅಪ್ಪನ ಮಗನ ಬರ್ರಿ ಇವತ್ತು ಮನೆ ಒಳಗೆ ಬರ್ರಿ ನಿನ್ನ. ಏ ಬಾರೆ ಸಸಿರಾಣಿ, ನಾವು ನೀನು ಒಂದಾಗಮ್ಮ ಬರ್ರಿ ಬಾರೆ. ಹಾ ನನಗೆ ಎಂಡೆ ನೀರು ಹಾಕಿರೋದ್ಕ ಇಂಥ ಮುಂಡೆ ಅಂತ ಮುಂಡೆ ಅಂತೆಲ್ಲ ಬೈದಾನೆ ಏನ ಈ ಮಿಂಡ್ರು ಕೊಡ್ತಾನು ಇವತ್ತು ಇವ್ನಿಗೆ ಇಟ್ಕೊಡಕ್ಕಿಲ್ಲ ಬಾ, ಕೊಡಕ್ಕಿಲ್ಲ ಬಾರೆ ರಾಣಿ ಬಾರೆ ಚಿನ್ನಮ್ಮ, ನಿನ್ನ ನೋಡ್ಕೊಂತೀರಿ ಬಾ, ಇನ್ಮ್ಯಾಗ ನಾನು ಸೊಸೆ ನೀನಿ, ಹ್ಞೂ ನನ್ನ ಮನೆ ಮುದ್ದು ಸೊಸೆ ನೀನಿ ಬಾ, ಇನ್ಮ್ಯಾಗ ಇವರಿಬ್ರು ನಾಟಕ ಮಾಡಲಿ, ಇವರಿಬ್ರಿಗೂ ಕೂಟ ಪಡ್ತೀನಿ ಬಾ.
ನಾ ಮತ್ತೆ ಎಲ್ಲಿ ನನ್ನ ಮಗಳು ಬೈತಾಳ ಅನ್ಕೊಂಡೆ. ನನ್ನ ಮಗಳು ಇಂಥವೆಲ್ಲ ಮಾತಾಡಿ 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 ಬೆಚ್ಚಿಸ್ಕೊಂಬಿಟ್ಲು ಬಿಡು ಅವ್ರ ಅತ್ತೆ. ಹಾಂ, ಅವ್ರ ಮಾವನ ಕಾಲೆಳಿಯಕ ನನ್ಗೆ ನಮ್ಮ ಅಣ್ಣ ಎಷ್ಟು ಹೊಟ್ಟೆ ಉರ್ಸ್ಕೊಂಡ. ನನ್ನ ಮಗಳು ಇವಾಗ ಅವ್ರ ಮನೆಗೆ ಹೋಗಿ ಸರಿಯಾಗಿ ಹೊಟ್ಟೆ ಉರ್ಸ್ಕೊಂಡಾಳೆ, ಉರ್ಸ್ಕೊಳ್ಳಿ ಉರ್ಸ್ಕೊಳ್ಳಿ. ಅವಾಗ ನಾನು ಏನಾರು ಒಂದು ಎಂಡ ತರಿಸಿ ಏನಾರು ಜಾರ್ ಬಿದ್ದು ಬಿಡ್ಬೇಕು ಬೇಕು ಬೇಕಂತ ನಮ್ಮ ಅತ್ತೆ ಜಾರ್ ಬಿದ್ದು, ಅಯ್ಯೋ ನಾನು ಮಾಡಿಲ್ಲ, ಹಂಗಲ್ಲ ಹಿಂಗಲ್ಲ ಈಗಿನ ಮಾಡಿದ್ದಂತ ಹೇಳಿ ನನ್ನ ಮೇಲೆ ತಕೊಳ್ಳು. ಇವಾಗ ನೋಡ್ರಿ ಸರಿಯಾಗಿ ಸಿಗಾಕೊಂಡಾಳ. ಹಾಂ, ನನ್ನ ಮಗಳು ನೀರು ಇಳಿಸ್ತಾಳೆ, ಇಳಿಸ್ಲಿ.
ಈ ಅಪ್ಪ ಭಗವಂತ, ಈ ಆಟಕ್ಕೆ ನಾನಿಲ್ಲಪ್ಪ, ಫಸ್ಟ್ ಓಡೈತೀನಿ. ನಮ್ಮವ್ವ ನನಗೂ ಹಿಡ್ಕೊಂಡು ಎರ ಮೀರಿ ಹೊಡೆದ್ಬಿಡ್ತಾಳ. ಬೇಡಪ್ಪ ಬೇಡ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.